ರವಿಕುಮಾರ್ ಅಂತ ಒಬ್ಬ MLC, ಅಷ್ಟು ಗೌರ್ಮೆಂಟ್ ಚೀಫ್ ವಿಪ್ ಅವ, ಕೌನ್ಸಿಲ್ನಲ್ಲಿ ಚೀಫ್ ವಿಪ್ ಒಬ್ಬ. ಗುಲ್ಬರ್ಗಾದಲ್ಲಿ DC ಇದ್ದಾರಲ್ಲ, ಹೆಣ್ಮಗಳು, she's a good worker, good DC. ಅವಳಿಗೆ ಇವರು ಭಾಷಣ ಮಾಡ್ತಾ ಅಲ್ಲಿ ಪಾಕಿಸ್ತಾನದಿಂದ ಬಂದಿರಬೇಕು ಅವರೆಲ್ಲ, ಯಾರ ಚಪ್ಪಾಳೆ ಹೊಡಿತಾರೆ ಇವರು ಪಾರ್ಟಿಯವರು, ಇವ್ರು ಪಾಕಿಸ್ತಾನದವಳೆ ನೋಡಿ ಎಲ್ಲ ಚಪ್ಪಾಳೆ ಹೊಡಿತಾ ಇದ್ದಾರೆ ಅಂತ ಹೇಳಿ. ಈ ತರ ದಿನನಿತ್ಯ ಪ್ರತಿದಿನ ಸಮಾಜದಲ್ಲಿ ಸುಳ್ಳು ಹೇಳೋದು, ಗೊಂದಲಗಳನ್ನು ನಿರ್ಮಾಣ ಮಾಡೋದು, ಶಾಂತಿಯನ್ನು ಹಾಳು ಮಾಡ್ತಕ್ಕಂಥದ್ದು, ಅಹಿಂಸೆ ಹಾಳು ಮಾಡ್ತಕ್ಕಂಥದ್ದು, ಬರೀ ಹಿಂಸೆ, ಅವ್ರಿಗೆ ಗೊತ್ತಿರೋದೇ ಬರೀ ಹಿಂಸೆ.
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
ಆಮೇಲೆ ನೋಡಿ, ನೀವು ಬಹಳ ಹುಷಾರಾಗಿರ್ಬೇಕು. ಯಾವತ್ತೂ ಕೂಡ ಈ RSSನ ಮುಖಂಡರುಗಳಿದ್ದಾರಲ್ಲ, ಅವ್ರು ಯಾರೂ ಸಿಕ್ಕಾಕೊಳ್ಳಲ್ಲ. ಪಾಪ ಆ BJPನಲ್ಲಿ ಇದ್ದಾರಲ್ಲ ಹಿಂದುಳಿದವರು, ದಲಿತರು, ಅವ್ರನ್ನೇ ಸಿಕ್ಕಿಸ್ಬಿಡ್ತಾರೆ, ಅವ್ರ ಮೇಲೆ ಕೇಸ್ ಹಾಕ್ಸೋದು. ಆಮೇಲೆ ಇವರೇ ಹೋಗಿ ಹೋಗಿ ಜೈಲಿಂದ ಕರ್ಕೊಬರೋದು ಅವ್ರನ್ನ. ಬಹಳ ಬುದ್ಧಿವಂತಿಕೆ ಮಾಡ್ತಾರೆ. ಏನಮ್ಮ? ಅದರಿಂದ ನಾವು ಹುಷಾರಾಗಿರ್ಬೇಕು. ನಾವು ಈ ದೇಶ ಏನಾದರೂ, ಈ ದೇಶ ಉಳಿದಿದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ರೆ ಅದು ಕಾಂಗ್ರೆಸ್ನಿಂದ ಮಾತ್ರ. ಈ ದೇಶದಲ್ಲಿ ಏನಾದರೂ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿದಿದ್ರೆ ಅದು ಕಾಂಗ್ರೆಸ್ ಮಾತ್ರ. ಈ ದೇಶಕ್ಕೆ ಎಲ್ಲ ಬಡತನ, ನಿರುದ್ಯೋಗ ಇವೆಲ್ಲ ಹೋಗ್ಲಾಡಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಮಾತ್ರ. ಬದ್ಧತೆ ಇರ್ತಕ್ಕಂಥದ್ದು ಕಾಂಗ್ರೆಸ್.